ಈ ದಿನ ಕುದುರೆ ಮತ್ತೆ ಒಂಟೆ ಓಟದ ಸ್ಪರ್ಧೆ ಇಟ್ಕೊಂಡಿದ್ದಾರೆ. ನೋಡೋಣ ಅವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ. ನೋಡಿ, ಕುದುರೆ ಒಂಟೆನ ಕೇಳ್ತಾ ಇದೆ. ಕುದುರೆ ಒಂಟೆನ ಕೇಳ್ತಾ ಇದೆ, ನಾವಿಬ್ರು ಒಂಟಪ್ಪ ಒಂಟೆ, ನಾನು ನನ್ನ ಹಾಗೆ ನೀನು ವೇಗವಾಗಿ ಓಡಬಲ್ಲಿಯಾ? ನೋಡು, ನಾನು ಗಾಳಿಯ ಹಾಗೆ ಓಡಿ ಹೋಗಿ ಓಡಿ ಬರಬಲ್ಲೆ ಅಂತ ಕೇಳ್ತಾ ಇದೆ. ಯಾರು? ಕುದುರೆ. ಆಗ ಒಂಟೆ ಏನ್ ಹೇಳುತ್ತೆ ನೋಡಿ. ಒಂಟೆ, ಒಂಟೆ, ನೀನೇನ್ ಮಹಾ, ನಾನು ವೇಗವಾಗಿ ಓಡುವ ಪ್ರಾಣಿ ಅಂತ ಹೇಳುತ್ತೆ. ಆಗ ಕುದುರೆ ಜಂಬದಿಂದ ಹೇಳುತ್ತೆ, ತಮ್ಮ ಇಬ್ಬರಲ್ಲಿ ಯಾರು ಜೋರಾಗಿ ಓಡ್ತಾರೆ ನೋಡೋಣ ಅಂದ್ಬಿಟ್ಟು ಓಡ್ತಾವ್ರೆ ನೋಡಿ. ವಾ, ಕುದುರೆನೇ ಓಡೋಂಟಾಯ್ತು. ಈಗ ಕುದುರೆ ಹಿಂದಕ್ ತಿರುಗಿ ನಗ್ತಾ ಇದೆ ಒಂಟೆನ ನೋಡಿ. ಅಯ್ಯೋ, ನಾನೇ ಜೋರಾಗಿ ಓಡ್ ಬಂದ್ಬಿಟ್ಟೆ ಅಂದ್ಬಿಟ್ಟು
ನಾನ ಜೋರಾಗಿ ಓಡ್ ಬಂದ್ಬಿಟ್ಟೆ.
ಕುದುರೆ ನೋಡಿ ನಗ್ತಾ ಇದೆ. ಆಗ ಒಂಟೆ ಸ್ವಾಗಕ್ಕೆ ಕುದುರೆನ ಕೇಳ್ತಾ ಇದೆ, ಈಗ ನಾನು ನಿಗದಿಪಡಿಸಿದ ಜಾಗದಲ್ಲಿ ನೀನು ಓಡಕ್ ಬರ್ತೀಯ ಅಂತ ಕುದುರೆನ ಕೇಳ್ತಾ ಇದೆ ಒಂಟೆ.
ಒಂಟೆ ಸೋತ್ಬಿಡ್ತು.
ಒಂಟೆ ಕೇಳ್ತಾ ಇದೆ.
ಬರ್ತೀನಿ ಓ.
ಈಗ ಕುದುರೆನೂ ಒಪ್ಕೋತು. ಈ ದಿನ ಪುನಃ ಒಂಟೆ ಹೇಳಿರೋ ಜಾಗಕ್ಕೆ ಕುದುರೆ ಮತ್ತೆ ಒಂಟೆ ಇಬ್ರು ಓಡೋ ಸ್ಪರ್ಧೆ ಇಟ್ಕೊಂಡಿದ್ದಾರೆ. ಈ ದಿನ ಯಾರು ವೇಗವಾಗಿ ಓಡ್ತಾರೆ ನೋಡೋಣ. ಈ ದಿನ ಒಂಟೆ ಹೇಳಿರೋ ಜಾಗಕ್ಕೆ ಕುದುರೆನು ಬಂದೈತೆ. ಈ ದಿನ ಓಡ್ತಾ ಇದ್ದಾರೆ. ಯಾರು ಓಡ್ತಾರೆ ಮುಂದಕ್ಕೆ ಅಂತ ನೋಡೋಣ. ಒಂಟೆ ಓಡ್ತಾ ಇದೆ. ಇವಾಗ ಒಂಟೆ ಜೋರಾಗಿ ಓಡ್ತಾ ಇದೆ. ಅಯ್ಯಯ್ಯೋ, ಕುದುರೆ ಹಿಂದೆ ಸಿಗಾಕೊಂಡ್ಬಿಡ್ತು. ಆದ್ರೆ ಒಂಟೆ ಯಾವ ಜಾಗದಲ್ಲಿ ಅದು ನಿಗದಿಪಡಿಸಿದ್ದು ಸ್ಥಳನ? ಮರಳುಗಾಡಲ್ಲಿ. ಮರಳುಗಾಡಲ್ಲಿ ಒಂಟೆ ಜೋರಾಗಿ ಓಡಾಯ್ತು, ಕುದುರೆ ಸೋತಾಯ್ತು. ಈ ಕಥೆಯ ನಿಯಮ ಏನು ಮಕ್ಳೇ? ತಾನೇ ಹೆಚ್ಚೆಂದು ಜಂಬ ಪಡಬಾರ್ದು ಅಲ್ವಾ? ಕತೆ ಚೆನ್ನಾಗಿತ್ತಾ?
ಸ್ವಾಮಿ.